ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ மே <laughs> ಅಕ್ಟೋಬರ್ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಐತಿಹಾಸಿಕವಾಗಿರ್ತಕ್ಕಂಥ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನವನ್ನು ನೋಡಿಕೊಳ್ಳಲಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತ ಏನು ಬೌದ್ಧ ಧಮ್ಮ ದೀಕ್ಷೆಯನ್ನು ತೆಗೆದುಕೊಂಡು ಅದರ ಎಪ್ಪತ್ತನೇ ವರ್ಷದ ನೆನಪಿಗೋಸ್ಕರವಾಗಿ ಮೈಸೂರಿನ ಸಾಂಸ್ಕೃತಿಕ ನಗರಿ ಮಹಾರಾಜ ಕಾಲೇಜ್ ಗ್ರೌಂಡ್ನಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಈ ಕಾರ್ಯಕ್ರಮಕ್ಕೆ ವಿದೇಶದಿಂದ ಎಲ್ಲ ದೇಶಗಳಿಂದ ಬೌದ್ಧ ಅಧಿಕೃತಿಗಳು ಉಪಾಸಕರು ಬೌದ್ಧ ಸಂಘಟನೆಗಳು ದಲಿತ ಸಂಘಟನೆಗಳು ದಲಿತಪರ ಸಂಘಟನೆಗಳು ಸಮಾನ ಮನಸ್ಥರ ಸಂಘಟನೆಗಳು ಎಲ್ಲರೂ ಸಕ್ರಿಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಪುರಭವನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ಬಿಕ್ಕು ಸಂಘ ಮತ್ತು ಎಲ್ಲ ಉಪಾಸಕರು ದಮ್ಮನಡಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಆ ದಮ್ಮನಡಿಗೆಯಲ್ಲಿ ಸುಮಾರು ಒಂದು ಐದು ಸಾವಿರ ಜನ ಆ ದಮ್ಮನಡಿಗೆ ಪಾಲ್ಗೊಳ್ತಾರೆ ಅಲ್ಲಿ ಸಾಂಸ್ಕೃತಿಕ ಕಲಾತಂಡಗಳೊಂದಿಗೆ ಭಗವಾನ್ ಬುದ್ಧರ ಮೂರ್ತಿಯನ್ನು ನಾವು ಮೆರವಣಿಗೆ ತಗೊಂಡು ಈ ವೇದಿಕೆಗೆ ಬರ್ತೇವೆ ಇದು ಪ್ರಧಾನ ವೇದಿಕೆ ಕಾರ್ಯಕ್ರಮ ಆ ಈ ಪ್ರಧಾನ ವೇದಿಕೆಯಲ್ಲಿ ದಿಕ್ಕು ಸಂಘ ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಈ ಒಂದು ಪ್ರಧಾನ ವೇದಿಕೆ ಪಕ್ಕದಲ್ಲಿ ನಾಲ್ಕು ವೇದಿಕೆಗಳನ್ನು ನಾವು ಮಾಡಿದ್ದೇವೆ ಉಪವೇದಿಕೆಗಳವೆಲ್ಲ ಅಲ್ಲಿ ನಾಡಿನ ಖ್ಯಾತ ಮೂವತ್ತು ಜನ ವಿದ್ವಾಂಸರನ್ನ ಕರ್ಕೊಂಡು ಬಂದು ಇಲ್ಲಿ ವಿಶೇಷ ಉಪನ್ಯಾಸಗಳನ್ನು ಬುದ್ಧ ಧರ್ಮ ಸಂಘದ ಬಗ್ಗೆ ಪ್ರಕೃತಿಗಳ ಬಗ್ಗೆ ಧಮ್ಮದ ಸೋದರತೆ ಸಮಾನತೆ ಸಹೋದರತೆ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಬಗ್ಗೆ ಚಿಂತನಾ ಶಿಬಿರಗಳನ್ನ ನಾವು ಹೊಂದ್ಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಾವಿರ ಜನ ಸ್ವಯಂ ಸೇವಕರನ್ನು ಈಗಾಗಲೇ ನೇಮಿಸಿಕೊಂಡಿದ್ದೇವೆ ಎಸ್ನ ಐನೂರು ಜನ ಎನ್ಎಸ್ಎಸ್ನ ವಿದ್ಯಾರ್ಥಿಗಳನ್ನು ನಾವಿಲ್ಲಿ ಕಾರ್ಯಕ್ರಮ ಬಳಸ್ಕೊಳ್ತಾ ಇದ್ದೇವೆ ಹಾಗೆ ನಾಡಿನಾದ್ಯಂತ ಚಿಂತಕರು ಯುದ್ವಾಂಸರು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ ಅದು ಹದಿನಾಲ್ಕನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮ ಹದಿನೈದನೇ ತಾರೀಕು ಈ ನಾಡಿನ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಹಾಲಿ ಮಾಜಿ ಶಾಸಕರು ಸರ್ವ ಸಮುದಾಯದ ಮುಖಂಡರುಗಳು ಸರ್ವ ಜನಾಂಗದ ಮುಖ್ಯಸ್ಥರು ಎಲ್ಲರೂ ಹದಿನೈದನೇ ತಾರೀಕು ಈ ಕಾರ್ಯಕ್ರಮನ ಸಮಾರೋಪ ಸಮಾರಂಭದಲ್ಲಿ ಬರ್ತಾ ಇದ್ದಾರೆ ಆ ಸಮಾರೋಪ ಸಮಾರಂಭದಲ್ಲಿ ಹಲವಾರು ನಿರ್ಣಯಗಳನ್ನು ನಾವು ತೆಗೆದುಕೊಳ್ಳಲಾಗುತ್ತೆ ಆ ನಿರ್ಣಯಗಳನ್ನು ಪಾಸ್ ಮಾಡಿದ್ರ ಜೊತೆಗೆ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪ್ರಸ್ತಾವನೆಯಲ್ಲಿ ಬರೀತಕ್ಕಂಥ ಸೋದರತೆ ಸಮಾನತೆ ಸಮಗ್ರತೆ ಅಂತಕ್ಕಂಥ ಪದಗಳನ್ನು ಅವರು ರಷ್ಯಾ ಕ್ರಾಂತಿ ಫ್ರಾನ್ಸ್ ಕ್ರಾಂತಿ ತಗೊಂಡಿಲ್ಲ ನಾನು ನನ್ನ ಗುರುವಾದಂಥ ಗೌತಮ ಬುದ್ಧರಿಂದ ತೆಗೆದುಕೊಂಡಿದ್ದೀನಿ ಅಂತ ಏನು ಅವ್ರು ಹೇಳಿದಾರಲ್ಲ ಆ ಒಂದು ಸಮಾನತೆ ಸೋದರತೆ ತತ್ವವನ್ನು ಇಡೀ ಜಗತ್ತಿನಾದ್ಯಂತ ಎತ್ತಿಡೀಬೇಕು ಅನ್ನೋ ದೃಷ್ಟಿಯಿಂದ ಯುದ್ದ ಬೇಕು ಯುದ್ಧ ಬೇಡ ಅಂತಕ್ಕಂಥ ಮೋಸ ಹಾಕಿದೊಡನೆ ವಿಶ್ವಕ್ಕೆ ಶಾಂತಿ ಆಗಬೇಕು ಆಯುಧಗಳ ಮುಖಾಂತರ ದೇಶವನ್ನು ನಾವು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆದರ್ಶಗಳ ಮುಖಾಂತರವಾಗಿ ದೇಶವನ್ನು ನಾವು ವರ್ಗಾವಣೆ ಮಾಡಬೇಕು ಯಾವುದೇ ಕಾರಣಕ್ಕೂ ಆಯುಧಗಳು ಮಾತಾಡಿದ್ರೆ ಆ ದೇಶ ಉಳಿಯೋದಿಲ್ಲ ಇಲ್ಲಿ ಆದರ್ಶಗಳು ಮಾತಾಡಬೇಕು ಅನ್ನೋ ಕಾರಣಕ್ಕೆ ಭಗವಾನ್ ಬುದ್ಧರ ಶಾಂತಿ ಕರುಣೆ ಮಮತೆ ರೀತಿ ಮೈತ್ರಿಯನ್ನು ಬಿತ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ ಎರಡು ದಿನಗಳ ಕಾರ್ಯಕ್ರಮಕ್ಕೆ ಮಾಧ್ಯಮದ ಮಿತ್ರರು ಪತ್ರಿಕೋದ್ಯಮದವರು ಮತ್ತು ಈ ಭಾಗದ ಎಲ್ಲ ಜನಪ್ರಿಯ ಶಾಸಕರುಗಳು ಸಚಿವರುಗಳು ಇದಕ್ಕೆ ಕೈ ಜೋಡಿಸಿದ್ದಾರೆ ಹಾಗಾಗಿ ತಾವೆಲ್ಲ ನಾಡಿನ ಜನ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಅದ್ದೂರಿಯಾದಂಥ ದಸರಾ ನಡೆದಿದೆ ಜಗತ್ಪ್ರಸಿದ್ಧ ದಸರಾ ನಡೆದಿದೆ ಅದೇ ಥರ ಆ ದಸರಾ ಮುಗಿದ ನಂತರ ಇದೊಂದು ಶಾಂತಿ ಸಂದೇಶ ಸಾರ್ತಕ್ಕಂಥ ಬುದ್ಧ ಸಮ್ಮೇಳನ ಇದಾಗಿದೆ ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಈ ಕಾರ್ಯಕ್ರಮ ನಿಮ್ಮದು ನಿಮಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮೆಲ್ಲರನ್ನ ನಾನು ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ಎಲ್ಲರ ಕಾರ್ಯಕ್ರಮ ಇದಾಗಿರೋದ್ರಿಂದ ಎಲ್ಲ ಸಂಘಟನೆಗಳು ಇದಕ್ಕೆ ಕೈ ಜೋಡಿಸಿದರೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಹೇಳಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೇನೆ ಜೈ ಬಿ ನಮಗೂ ನಾಳೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ತಾರೆ ನಾಳಿದ್ದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಒಟ್ಟು ನಾವು ಮೂವತ್ತು ಮೂವತ್ತೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ತಿಂಡಿ ವ್ಯವಸ್ಥೆಯನ್ನು ಉಪಹಾರದ ವ್ಯವಸ್ಥೆಯನ್ನ ಎಲ್ಲವನ್ನು ಮಾಡ್ಕೊಂಡ ಸರ್ಕಾರ ಸರ್ಕಾರನೇ ಬರ್ತಾ ಇದೆ ಇಲ್ಲಿಗೆ ಸರ್ಕಾರನೇ ಬರ್ತಾ ಇರೋದ್ರಿಂದ ನಾವೇಳ್ತಾ ಇರೋದು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಇತ್ತಡಿಬೇಕು ನಾಡಿಗೆ ಶಾಂತಿ ಸೌಹಾರ್ದತೆ ಇರಬೇಕು ಮಾನವ ಮೈತ್ರಿ ಉಂಟಾಗಬೇಕು ಮನುಷ್ಯರು ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯಿಂದ ನಾವೆಲ್ಲ ಬದುಕನ್ನು ಕಟ್ಟಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಶಾಂತಿ ಸಾರಿ ಏನಾಗಿದೆ ಜಾತಿ ಧರ್ಮದ ಹೆಸರಲ್ಲಿ ಇಡೀ ದೇಶದಲ್ಲಿ ಬೆಂಕಿ ಎತ್ಕೊಳ್ತಕ್ಕಂಥ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಜಾತಿ ಹೆಸರಲ್ಲಿ ಧರ್ಮ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಸೂ ಅಂತ ಅಂದರೆ ಇಲ್ಲಿ ಶಾಂತಿ ಇದೆ ಅಂತ ಹೇಗೆ ನಾವು ಅಂದ್ಕೊಳೋದು ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಸೂ ಅಂದರೆ ಈ ದೇಶದಲ್ಲಿ ಒಂದು ಸಹಿಷ್ಣುತಾ ಭಾವ ಇಲ್ದಂಗಾಗಿದೆ ನಾವು ಬೇರೆ ದೇಶಗಳಿಗೆ ಹೋದರೆ ಇಡೀ ವಿಶ್ವಕ್ಕೆ ಗುರು ಈ ದೇಶ ವಿಶ್ವಕ್ಕೆ ಗುರು ಅಂತೀವಿ ಗುರು ಆಗ್ಬೇಕಾದ ಲಕ್ಷಣಗಳು ಇರಬೇಕಲ್ಲ ಸರ್ ವಿಶ್ವಕ್ಕೆ ಗುರು ಆಗ್ಬೇಕಾದ್ರೆ ಲಕ್ಷಣ ಇರಬೇಕಲ್ಲ ಗುರು ಆಗ್ಬೇಕಾದ್ರೆ ಶಾಂತಿ ಮಮತೆ ಪ್ರೀತಿ ಮೈತ್ರಿ ಕರುಣೆ ಇರಬೇಕು ಇದು ಇವಾಗ ನಾ ಇಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಖಂಡಿತವಾಗ್ಲೂ ಇದು ಮಾನವೀಯತೆ ಕೊರತೆ ಇರೋದ್ರಿಂದ ಮಾನವೀಯ ಮೈತ್ರಿ ಮೂಡಿಸ್ಲಿಕ್ಕೆ ಈ ಕಾರ್ಯಕ್ರಮ ಅಂತ ನಾನು ಯುವಕರು ಯುವಕರು ಯಾವುದೇ ಕಾರಣಕ್ಕೂ ಜಾತಿಯ ಧೂಳಿಗಾಗ್ಲಿ ಧರ್ಮದ ಕೆಸರಿಗಾಗ್ಲಿ ಬಿಡದೆ ಧರ್ಮವನ್ನು ಅಭೀಮು ಅಂತ ತಗೊಳ್ಳದೆ ಧರ್ಮ ಅಂದರೆ ದಯೆ ಧರ್ಮ ಅಂದರೆ ಕರುಣೆ ಧರ್ಮ ಅಂದರೆ ಮೈತ್ರಿ ಅಂತ ತಿಳ್ಕೊಂಡು ಕಾರ್ಯಕ್ರಮಕ್ಕೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳಿದ್ರು ಮಾಲ್ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮಾಡಿದ್ವಿ ಬುದ್ಧಧಮ್ಮ ಸಮ್ಮೇಳನ ಅಂಬೇಡ್ಕರ್ ಮೊಮ್ಮಗ ಬಂದಿದ್ದರು ಈಗ ಇಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ಇರೋದ್ರಿಂದ ಜಪಾನ್ ಥೈಲ್ಯಾಂಡ್ ಬರ್ಮಾ ಎಲ್ಲ ಕಡೆಯಿಂದ ಗುರುತುಗಳು ಬರ್ತಾ ಇದೆ ಇದು ಬಹಳ ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಇದೇ ಫಸ್ಟ್ ಮೈಸೂರಿನಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ಮೈಸೂರು ಮೊದಲೇ ಸಾಂಸ್ಕೃತಿಕ ನಗರಿ ಸರ್ವಜನಾಂಗದ ಶಾಂತಿಯ ತೋಟ ಇದು ಇಲ್ಲಿಗೆ ಎಲ್ಲ ಧರ್ಮಗಳನ್ನು ಗೌರವಿಸ್ತಕ್ಕಂಥ ಎಲ್ಲ ಧರ್ಮಗಳ ಧ್ಯೇಯ ಒಂದೇ ಅದು ಮಾನವ ಕುಲಂ ಕಾನೂನು ಒಲಂ ಮನುಷ್ಯರು ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯನ್ನ ಮೈಸೂರಿನ ಜನತೆ ಆ ಕಾಲದಿಂದ ಒಪ್ಕೊಂಡಿದ್ದಾರೆ ಈಗಲೂ ನಾವು ಅದಕ್ಕೆ ಅದರ ಅನಿವಾರ್ಯತೆ ಇದೆ ಅಂತೇಳಿ ಈ ಕಾರ್ಯಕ್ರಮವನ್ನು ಹೇಳ್ತೇವೆ ಈ ಸಾಹಿತ್ಯ ಸಮ್ಮೇಳನ ಹೇಗೆ ಇಡೀ ಜಿಲ್ಲೆ ಜಿಲ್ಲೆಗೆ ವಿಸ್ತಾರ ಮಾಡ್ತಾರಲ್ಲ ಹಾಗೆ ನಾವು ನಾಳೆ ಬೌದ್ಧ ಧಮ್ಮ ಸಮ್ಮೇಳನವನ್ನು ಚಾಮರಾಜನಗರಕ್ಕೆ ಮುಂದಿನ ವರ್ಷಕ್ಕೆ ಹಸ್ತಾಂತರ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಧಮ್ಮ ಕೊಡುವ ಮುಖಾಂತರ ಹಸ್ತಾಂತರ ಮಾಡ್ತಿದ್ದೇವೆ ಇದು ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಒಂದು ವರ್ಷ ಆಗುತ್ತೆ